ಗುರುವಿನ ಹತ್ರ ವಿಚಾರ ಮಾಡ್ಲಾರ್ದ ಏನು ನಡೆಸಬೇಡ್ರಪ್ಪ.
ಹೌನವ. ಇಲ್ಲವ, ಇಲ್ಲ.
ಹೇಳಿತೇನಪ್ಪ?
ಹೌನವ.
ಗುರುವಿನಲ್ಲಂತ ಶಕ್ತಿ ಅದ.
ಹೌದವ.
ತಲೆ ತಲಾಂತರಗಳಿಂದ ಗುರುವಿನ ಸ್ಥಾನದೊಳಗ ನಾನದೀನಿ, ನಡೆಸ್ಕೊಂಡು ಬಂದಿನಿ.
ಹೌನವ. ಹೌನವ. ಹೌನವ.
ತಿಳಿತಿಲ್ಲ?
ಹೌನವ.
ಗುರುವಿನ ಸ್ಥಾನದೊಳಗ ನನ್ನ ಆಶೀರ್ವಾದದ ಗುರುವಿನಲ್ಲಿ ಅಂತ ಅದ್ಭುತವಾದ ಶಕ್ತಿ ತುಂಬಿಣಿ.
ಹೌನವ. ಹೌನವ. ಹೌನವ.
ಬ್ರಹ್ಮಾಂಡದೊಳಗ ಇಲ್ಲದಂತ ಶಕ್ತಿ ಈ ಗುರುವಿನಲ್ಲಿ ಐತಿ.
ಹೌನವ. ಹೌನವ. ಹೌನವ.
ತಿಳಿತೇನಪ್ಪ?
ಹೌನವ.
ಅದಕ್ಕ ಎಲ್ಲಾ ಭಕ್ತರಿಗೂ ಗುರುವಿನಿಂದ ಮಾರ್ಗ.
ಹೌನವ. ಹೌನವ. ಹೌನವ.
ಈಗ ನನ್ನ ನೋಡಬೇಕಾದ್ರೂ ಗುರು ಮುಖ್ಯ.
ಹೌದು.
ಗುರುವಿನಿಂದ ನೋಡಬಹುದು ನೀವು, ಸ್ವಂತ ನೋಡಾಕ ಆಗೋದಿಲ್ಲ.
ಹೌನವ. ಆಗುದಿಲ್ಲ.
ಅದಕ್ಕ ಗುರುವಿನ ಆಶೀರ್ವಾದ ಸದಾ ಮುಖ್ಯ ಬೇಕು.
ಹೌನವ. ಹೌನವ.
ಈಗ ನೀವು ಕರ್ಸ್ಕೊಂಡು ಗುರುವಿ ಗುರುಗಳ ಪ್ರಕಾರ ನಾನು ನನ್ನ ಕುದುರೆ ಏರೇನ್ರಪ್ಪ, ಗದ್ದಿಗೆ ಏರಿನಪ್ಪ.
ಹೌನವ. ಹೌನವ. ಆಯ್ತು. ಹೌನವ.
ನನಗೆ ಇವತ್ತ ಹೊಸ ಚೈತನ್ಯ, ಹೊಸ ಶಕ್ತಿ ಬಂದತ್ರಿಪ್ಪ.
ಹೌನವ. ಆಯ್ತು. ಹೌನವ. ಹೌನವ.
ಜಾತ್ರೆ ವಿಜೃಂಭಣೆಯಿಂದ ನಡೆಸಿಕೊಡ್ತೇನೆ.
ಹೌನವ. ಮಾಡಿಸ್ಕೊಡು.
ಅಗ್ನಿ ಕಿಚ್ಚ ಈ ವರ್ಷ ನಾನು ಅಗ್ನಿ ಊಟ ಮಾಡ್ತೀನಪ್ಪ.
ಹೌನವ. ಹೌನವ.
ಹೇಳಿತೇನೋ?
ಹೌನವ.
ನಡೆಸಿಕೊಡ್ತೇನೆ.
ಹೌನವ.
ನೋಡ್ರಪ್ಪ,
ಹೌನವ.
ಮಾಟ ಮಂತ್ರ ಹೆಜ್ಜೆ ಹೆಜ್ಜೆಗೆ ನಡೆದಾವ.
ಹೌನವ. ಹೌದವ.
ಇದೆಲ್ಲ ಭೂಮಿ ತಲೆ ಮ್ಯಾಗ ಐತೆಪ್ಪ.
ಆಯ್ತು.
ಅದ್ರ ಮ್ಯಾಗ ಹೆಜ್ಜೆ ಇಡಕ್ಕೆ ನಾನು ಮತ್ತು ಗುರುವಪ್ಪ.
ಹೌನವ. ಹೌದು.
ತಿಳಿತೇನಪ್ಪ?
ಹೌನವ.
ನಮಸ್ಕಾರ ವೀಕ್ಷಕರೇ. ಸೊ ರಾಘವೇಂದ್ರ ಅವರು ಬಂದು ಉತ್ತರ ಕರ್ನಾಟಕದಲ್ಲಿ ಮತ್ತೊಂದು ವಿಶೇಷವಾದ ಸ್ಥಳಕ್ಕೆ ಹೋಗಿದ್ದರು. ಸೊ ಅಲ್ಲಿ ಒಬ್ಬರು ದೊಡ್ಡ ಗುರುಗಳೇನೆ, ಯಾಕಂದರೆ ಏಜಲ್ಲಿ ದೊಡ್ಡವರಿದ್ದಾರೆ ಮತ್ತು ಅವರ ಅನುಭವನೂ ದೊಡ್ಡದಿದೆ, ಸಾಕಷ್ಟು ವಿದ್ಯೆ ಅವ್ರಿಗೂ ಗೊತ್ತಿದೆ. ಆ ಥರದ್ದೊಂದು ದೊಡ್ಡ ಗುರುಗಳವರು ಸಾಕಷ್ಟು ಪರಿಹಾರಗಳು ಕೊಟ್ಟಿರುವಂಥ ದೊಡ್ಡ ಗುರುಗಳಿಗೇ ಡ್ಯಾಮೇಜ್ ಆಗಿತ್ತು.
ಸೊ ಅವ್ರಿಗೆ ಗುರುಗಳಿಗೇನೆ ಹೆಚ್ಚು ಕಮ್ಮಿ ಮಾಡಿದರು. ಸೊ ಆ ಥರದ್ದೊಂದು ಸಮಸ್ಯೆಗೆ ರಾಘವೇಂದ್ರ ಅವ್ರನ್ನ ಕರೆಸಿದ್ರಲ್ಲಿ. ಸೊ ನೀವು ಅಲ್ಲಿ ಹೋಗಿದ್ರಿ, ಈ ಥರ ಒಂದು ತೊಂದರೆ ಆಗೋಗೈತೆ, ಸೊ ಈ ಥರ ಒಬ್ಬ ದೊಡ್ಡ ಗುರುಗಳಿಗೇನೆ ಡ್ಯಾಮೇಜ್ ಮಾಡಿದ್ದಾರೆ ಅಂತ ಅನುಭವ ಶೇರ್ ಮಾಡಿ, ಏನಾಗಿತ್ತು ಮತ್ತು ನೀವೇನು ಪರಿಹಾರ ಮಾಡಿ ಅಲ್ಲಿ ಏನು ಈಗ ಸರಿ ಹೋಗಿದೆ ಒಟ್ಟಿನಲ್ಲಿ.
ಹೌದು.
ಬಟ್ ಆ ಅನುಭವ ಏನು ಹಿಂದೆ ಘಟನೆಗಳಾಗಿದೆಯಲ್ಲ.
ಏನವ ಹ್ಞೂ
ನೀವು ಬರಬೇಕಂತ ನಾನು ಕಾಯ್ತಾ ಇದ್ದೀನಪ್ಪ.
ಹ್ಞೂ ಬಂದಾಯ್ತಲ್ಲ ನಾವೀಗ.
ಹಾ.
ಹ್ಞೂ ಹ್ಞೂ ಹ್ಞೂ
ಮಾಡ್ರಪ್ಪ. ನಿಮಗ ದೇವಿಯ ಆಶೀರ್ವಾದ, ನನ್ನ ಆಶೀರ್ವಾದ ಐತಿ, ಮಾಡ್ರಪ್ಪ.
ಹ್ಞೂ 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 ಹ್ಞೂ
ಮಾಡ್ರಪ್ಪ.
ಹ್ಞೂ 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 ಹ್ಞೂ
ನೋಡ್ರಪ್ಪ, ವರ್ಷಕ್ಕೊಂದು ಸಾರ್ತಿ ನೀ ನನ್ನ ಸ್ಥಾನಕ್ಕೆ ಬರಬೇಕ್ರಪ್ಪ.
ಹ್ಞೂ
ಜಾತ್ರೆಯನ್ನ ನಡೆಸಿಕೊಡ್ಬೇಕು.
ಹ್ಞೂ ನಾವೇ.
ಹೌದು.
ಹ್ಞೂ ಹ್ಞೂ
ನೋಡ್ರಪ್ಪ, ಜಾತ್ರೆಗೆ ಮುಂಚೆ ದಿಗ್ಬಂಧನ ಹೊಡಿಬೇಕ್ರಪ್ಪ.
ಹ್ಞೂ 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 ಹ್ಞೂ
ಇದು ಪ್ರತಿ ವರ್ಷ ಮಾಡ್ರಪ್ಪ. ನಾನು ಈ ಸ್ಥಾನ ಕೈಲಾಸ ಮಾಡ್ತೇನೆ.
ಹ್ಞೂ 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 ಹ್ಞೂ
ಹೇಳ್ತೇನ್ರಪ್ಪ. ಈ ಸ್ಥಾನ ಯೋಗ್ಯವಾದ ಸ್ಥಾನ, ಶಾಂತವಾದ ಸ್ಥಾನ.
ಹ್ಞೂ ಹ್ಞೂ ಹ್ಞೂ
ಜೀವ ಹೋಗೋ ಭಕ್ತರಿಗೆ ಜೀವ ಕೊಟ್ಟು ನಾನು ಕಾಪಾಡ್ತೇನೆಪ್ಪ.
ಹ್ಞೂ
ಇದು ನಿಮ್ಮ ಹಸ್ತಲೆ ಹಾಕ್ಬೇಕ್ರಪ್ಪ.
ಹ್ಞೂ ಹ್ಞೂ ಆ ದೇವಸ್ಥಾನ ಯಾಕೆ ನಿಂತೋಗೈತೀಗ?
ಇದು ವಾಮಾಚಾರ ಸಲುವಾಗಿ ನಿಂತು ಹೋಗೈತ್ರಪ್ಪ.
ಹ್ಞೂ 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 ಹ್ಞೂ
ಅದಕ್ಕ ಎಲ್ಲೂ ಹೋಗ್ಲಾರದಂಗ ನನ್ನ ಬಾಯಿ ಬಂದ, ಮನಸ್ಸು ಬಂದ, ದೃಷ್ಟಿ ಬಂದ ಮಾಡ್ಯಾರಪ್ಪ.
ಹ್ಞೂ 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 ಹ್ಞೂ
ಅದಕ್ಕ ನನ್ನ ಕಣ್ಣಿಗೆ ಗೋಚರಿಸಿದಂಗ ಮಾಡಿ ಬಂದ್ ಮಾಡ್ಯಾರಪ್ಪ.
ಹ್ಞೂ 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 ಹ್ಞೂ
ಅದಕ್ಕೆ ದಾರಿ ಮಾರ್ಗ ನೀವು ತೋರಿಸ್ಬೇಕ್ರಪ್ಪ. ಪೂಜೆ ಮಾಡದ ಹಾಗೆ ಮನಸ್ಸು ದಿಗ್ಬಂಧನ ಮಾಡ್ಯಾರ.
ಹ್ಞೂ ತಾಯಿ.
ಕುದುರೆ ಅಂದರೆ ಯಾವುದು? ಕುದುರೆ ಅಂದರೆ ಯಾವುದವ?
ಇದೇ ಕುದುರೆ.
ಹಾಂ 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 ನೀವು ಅಂದರೆ ಬಾಲಕನ ಮೇಲೆ ಬರೋಂಥ ಕುದುರೆಗ?
ಕುದುರೆ.
ಹಾಂ ಹಾಂ ಹ್ಞೂ
ಬಂದ್ ಮಾಡಿದ್ದಾರೆ. ಪೂಜೆ ಮಾಡಬಾರ್ದು, ದೇವಿ ಕಡೆ ಲಕ್ಷ್ಯ ಆಗಬಾರ್ದು, ಜನರ ಕಡೆ ಲಕ್ಷ್ಯ ಆಗಬಾರ್ದು, ಮನಸ್ಸು ಬೇಜಾರ, ಹೋಗಬೇಕಂದಲ್ಲಿ ಹೋಗಾಗಿಲ್ಲ, ಅಷ್ಟು ದಿಗ್ಬಂಧನೆ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ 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 ಹ್ಞೂ
ಅದನ್ನೆಲ್ಲ ತೆಗಿಬೇಕು, ತಕೊಂಡ್ ಏನೋ ಇದಾಗ್ಬೇಕು ತಾಯಿ.
ಆಯ್ತ್ರಪ್ಪ.
ಹ್ಞೂ ಈಗ ಹಾಂ ಹೇಳ ಹೇಳವ್ವ.
ನಿಮ್ಮ ಕೆಲಸ ನೀವು ಮಾಡಿ, ಎಲ್ಲ ಸರಿ ಆಗುತ್ತೆ.
ಹ್ಞೂ ಹಾಂ ಇನ್ನೆಲ್ಲ ನೀನು ನೀಟಾಗಿ ನೋಡ್ಕೊಂತೀಯವ್ವ?
ಆಯ್ತಪ್ಪ.
ಆಮೇಲೆ ಈಗ ಬಾಲಕನ ಮೇಲೆ ಹೇಳಿಕೆ ಹೇಳ್ತೀಯ ಈಗ?
ಹಾ.
ಹಾಂ ಬರಬೇಕೀಗ.
ಹಾ.
ಹ್ಞೂ ಮಾತು ಕೊಡ್ಬೇಕೀಗ.
ಆಯ್ತು.
ಕೊಟ್ಟಂತೆ ನಡಿಬೇಕೀಗ.
ಆಯ್ತು.
ಇನ್ನೇನು?
ಅಮಾಸಿಗೆ ಹುಣ್ಣಿಮೆ ಇದಕ್ಕೆ ಬರ್ತೇನೆ ವಾರ.
ಶುಕ್ರವಾರ ಮಂಗಳವಾರ ನಾನು ಬರ್ತೀನಪ್ಪ.
ಹಾ. ಹಾ ತಾಯಿ.
ನಡೆಸ್ಕೊಡ್ತೀನಿ.
ಹಾ.
ಆಯ್ತು, ಈ ತೋಟ ಕಡೆ ಮನೆ ಕಡೆ ಏನಾನ ಇವ್ರ ಮನೆ ಕಡೆ ತೋಟ ಕಡೆ ಏನಾನ ಸಮಸ್ಯೆ ಆಗೈತೆ ನೋಡು.
ನೋಡ್ರಪ್ಪ.
ಹಾಂ.
ಮನೆ ಕಡೆ ಅಲ್ಲೂ
ಹ್ಞೂ ಹ್ಞೂ
ವಾಮಾಚಾರ ಆಗಿದೆ.
ಹ್ಞೂ
ತೋಟದ ಕಡೆನೂ ಆಗಿದೆ.
ಹ್ಞೂ
ಬೆಳೆ ಎಲ್ಲ ಸರಿಯಾಗಿ ಕಾಣುತ್ತೆ.
ಹ್ಞೂ
ಬರ ಅವಶ್ಯ ಆಗಿ ಹೋಗುತ್ತೆ.
ಹ್ಞೂ ಮೊದಲಿಗೆ ನಮಸ್ಕಾರ ವೀಕ್ಷಕರಿಗೆ. ಅಂದರೆ ಇವಾಗ ಕೆಲವು ಕೆಲವು ವಿಚಾರಗಳು ಇವು ನಾವು ಏನೇ ಓದಿರ್ಬೋದು, ಏನೇ ಕಲ್ತಿರ್ಬೋದು, ನಮ್ಮ ಇಂಜೆಕ್ಷನ್ ನಾವು ತಗೊಳಂಗಿಲ್ಲ ಈಗ.
ಹ್ಞೂ ಹ್ಞೂ ಆಗೋಲ್ಲ.
ಯಾಕಂದ್ರೆ ನಾವು ತಗೊಳಕ್ಕೆ ಆಗೋದು ಇಲ್ಲ ಅದು. ಅವರು ತುಂಬ ಅನುಭವ, ತುಂಬ ವಯಸ್ಸಾಗಿರೋಂಥ ಮಹಾನ್ ವ್ಯಕ್ತಿಯವರು.
ಹ್ಞೂ ಹ್ಞೂ
ಅಲ್ಲಿ ಅವ್ರಿಗೆ ನೋಡಿ ದೇವಸ್ಥಾನ ಕಟ್ಟಿದ್ದಾರೆ, ದೊಡ್ಡ ದೇವಸ್ಥಾನ, ಎಲ್ಲ ಕಲ್ಲಲ್ಲೇ ಕಟ್ಟಿರೋದು, ಸುಮಾರು ಲಕ್ಷಗಳು ಬಿದ್ದಿದ್ದಾವೆ.
ಹ್ಞೂ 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 ಹ್ಞೂ
ಆ ದೇವಸ್ಥಾನನೂ ಪೂರ್ತಿ ಫಿನಿಶಿಂಗ್ ಮಾಡೋಕ್ಕಾಗ್ತಾಯಿಲ್ಲ.
ಹ್ಞೂ ಹ್ಞೂ
ಮತ್ತು ಅವ್ರದ್ದು ಮ್ಯಾಕ್ಸಿಮಮ್ ಮೂವತ್ತು ಎಕರೆ ಆಸ್ತಿ ಐತಿ, ದೊಡ್ಡ ಆಸ್ತಿ ಐತಿ.
ದೊಡ್ಡ ಆಸ್ತಿ, ಹೌದು. ಹ್ಞೂ
ಅದ್ರದ್ದು ಬೆಳೆನೂ ಬರ್ತಾಯಿಲ್ಲ.
ಹ್ಞೂ
ಬೆಳೆ ಬಂದರೆ ಅಂದರೆ ರೇಟ್ ಸಿಗ್ತಾಯಿಲ್ಲ, ರೇಟ್ ಇದ್ದರೆ ಬೆಳೆ ಬರ್ತಾಯಿಲ್ಲ.
ಹ್ಞೂ ಹ್ಞೂ
ಅವ್ರು ಹಾಕಿರೋ ಬಂಡವಾಳ ಪೂರ್ತಿ ನಷ್ಟ ಕಷ್ಟಗಳಾಗೇ ಐತಿ ಈಗ. ಅವರು ಅವ್ರು ಏನೇ ಪ್ರಯತ್ನ ಮಾಡಿದ್ರೂ ಆಗ್ತಾಯಿಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಅದರಲ್ಲಿ ಇವ್ರದ್ದು ಒಂದು ದೈವಶಕ್ತಿ ಅಂದರೆ ಅವರು ಅಮ್ಮ ಅವರು ಒಂದು ಹೇಳಿಕೆ ಹೇಳೋರು.
ಹ್ಞೂ
ಅಂದರೆ ಆ ಕಡೆ ಹೆಂಗೆ ಅಂತಂದರೆ ಒಂದೊಂದು ಒಬ್ಬೊಬ್ರದ್ದು ಒಂದೊಂದು ಅನುಭವ, ಒಬ್ಬೊಬ್ರದ್ದು ಒಂದು ಎಕ್ಸ್ಪೀರಿಯೆನ್ಸ್ ಅಂತ ಏನು ಹೇಳ್ತೀವಲ್ಲ, ಆ ತಾಯಿ ಅಂದರೆ ಸೌಮ್ಯ ದುರ್ಗಾ ಪರಮೇಶ್ವರಿ.
ಹ್ಞೂ
ಇದು saidapura, ಲೋಕಾಪುರ ಬಿಟ್ಟು ಮಾಲಿಂಗ್ಪುರ, ಮಾಲಿಂಗ್ಪುರ ಬಿಟ್ಟು ಮುಂದೆ ಅದು ಉತ್ತರ ಕರ್ನಾಟಕ bagalakote ಡಿಸ್ಟಿಕ್ ಅದು.
ಹ್ಞೂ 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 ಹ್ಞೂ
ಅಲ್ಲಿ ಲಾಸ್ಟ್ಗೆ ಅವ್ರು ಆಲ್ಮೋಸ್ಟು ನಮ್ಮ ವೀಡಿಯೋಸ್ಗಳೆಲ್ಲ ನೋಡ್ತಾಯಿದ್ರು. ಆಮೇಲೆ ರಾಜು ಅಂತೇಳಿ ಅವರು ಅವ್ರ ಮುಖಾಂತರವಾಗಿ ಇವರು ನಾವು ಒಂದು ವೀಡಿಯೋ ಮಾಡಿಬಿಟ್ಟಿದ್ವಲ್ಲ, ಇದ್ರದ್ದು ಉತ್ತರ ಕರ್ನಾಟಕದ ದೇವಿನೇ ಕಿವಿಯಾಗಿ ನುಡಿಸ್ತಾರೆ ಅಂತೇಳಿ.
ಹ್ಞೂ ಹಾಂ, ಹೌದು ಹೌದು ಹೌದು.
ಹಾಂ, ಅದ್ರ ನೋಡ್ಬಿಟ್ಟು ಇವರು ತುಂಬ ಒಂದು ನಮಗೂ ಇದೇ ರೀತಿ ಮಾಡಿಕೊಡ್ಬೇಕು ಅಂತೇಳಿ ಒಂದು ಎರಡು ತಿಂಗಳಿಂದ ಹಿಂದೆ ಬಿದ್ದಿದ್ದರು.
ಹ್ಞೂ ಹ್ಞೂ
ಆಮೇಲೆ ಅಂದರೆ ಲಾಸ್ಟಿಗೆ ನಮಗೂ ಟೈಮು ಹಾಗೆಲ್ಲ ಒಂದು ಟೈಮ್ ಬರ್ತೀವಿ ಅಂತೇಳಿದ್ವಿ.
ಹ್ಞೂ
ಲಾಸ್ಟಿಗೆ ಎಲ್ಲ ಹೋಗಿ ನೋಡಿದೇವಿ.
ಹ್ಞೂ
ಆಮೇಲೆ ಅವ್ರಿಗೆ ಮೂರು ವರ್ಷದಿಂದನೇ ದೇವಿ nudi ಕಟ್ಟಾಗ್ಬಿಟ್ಟೈತಿ.
ಹ್ಞೂ ಹ್ಞೂ
ಅವ್ರ nudi ಹೆಂಗೆ ನುಡಿಸೋದು ಅಂತಂದರೆ, ಅವರು ದೆ ಗರ್ಭಗುಡಿ ಒಳಗಡೆ ಇರ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಅವರು ಯಾರಿಗೂ ಕಾಣಿಸಂಗಿಲ್ಲ ಅವರು.
ಹ್ಞೂ
ಮತ್ತು ಬಾಗಿಲುಗಳೆಲ್ಲ ಹಾಕ್ಬಿಟ್ಟು ಬಾಗಿಲುಗಳೆಲ್ಲ ಫಿಟ್ ಮಾಡ್ತಾರೆ ಅವರು.
ಹ್ಞೂ
ಅವರು ಆ ದೇವಿನೇ ಆಮೇಲೆ ಹೇಳೋದು, ಈ ರೀತಿ ಈ ರೀತಿ ಆಗೈತೆ ಅಂತೇಳಿ.
ಹ್ಞೂ
ಅವರು ತುಂಬ ಜನ ಪ್ರಯತ್ನ ಮಾಡಿದ್ದಾರೆ ತುಂಬ ಮೂರು ವರ್ಷದಿಂದ ಅಂತಂದರೆ ಅವರು ಇವತ್ತು ದೊಡ್ಡ ಮಟ್ಟದ ದೇವಸ್ಥಾನ ಅದು, ದೊಡ್ಡ ಮಟ್ಟದ ಅದು ಇದೇ ಐತಲ್ಲ ಮುಂದೆಗಡೆ ಆರ್ಚು, ಸುಮಾರು ಅದಕ್ಕೆ ಬೇಜನ್ನು ಅಮೌಂಟ್ ಹಾಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ದೊಡ್ಡ ಮಟ್ಟದ್ದು ಇದರಲ್ಲಿ ಅವರು ಸುಮಾರು ಸಾವಿರಾರು ಜನ.
ಹ್ಞೂ ಹ್ಞೂ
ಆಮೇಲೆ ಇದ್ರ ಜಾತ್ರೆಗೆ ಸುಮಾರು ಒಂದು ಒಂದು ವಾರ ಅಂತೆ ನಡೆಯೋಂಥ ಜಾತ್ರೆ.
ದೊಡ್ಡದು ಮತ್ತು ಹ್ಞೂ
ಅಗ್ನಿಕುಂಡ ಹಾಕ್ತಾರೆ, ಅದು ಸುಮಾರು ಐವತ್ತಡಿ ಎಪ್ಪತ್ತಡಿ ಅಂತೆ ಹಾಕೋದು, ಉದ್ದ ಹಾಕ್ತಾರೆ ಅದು.
ಅಷ್ಟು ಉದ್ದ
ಅನ್ನ ಸಂತರ್ಪಣೆ ಅವು ತುಂಬ ದೊಡ್ಡ ಮಟ್ಟದ ದೇವಸ್ಥಾನ ಅದು. ಅಂಥ ಗುರುಗಳಿಗೆ ಹಂಗಾಗಿ ಲಾಸ್ಟಿಗೆ ನಾವೆಲ್ಲ ಹೋಗಿ ನೋಡಿ ಅದನ್ನೇನೇನು ಮಾಡಬೇಕಾಗಿತ್ತೋ ಎಲ್ಲ ಮಾಡಿ ಆ ತಾಯಿದೆಲ್ಲ ಬಿಡಿಸಿ ಅಲ್ಲೇ nudi ಸ್ಟಾರ್ಟ್ ಆಗೋಯಿತು.
ಹ್ಞೂ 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 ಅಲ್ಲೇ ಕ್ಲಿಯರ್, ಅಲ್ಲೇ ಸ್ಪಾಟಲ್ಲೇ nudi ಶುರು ಮಾಡಿದ್ರು.
ಆಮೇಲೆ ನಾವು ಏನಕ್ಕೆ ಇದು ಮಾಡ್ದೆ ಸ್ಪಾಟ್ನಾಗೆ ಸ್ಟಾರ್ಟ್ ಆಗೋಯಿತು.
ಹ್ಞೂ ಹ್ಞೂ
ಅವ್ರು ಕೇಳಿದ್ದು ಅದೇನೇ ಅದು. ಆಮೇಲೆ ಅಲ್ಲೇ ಅಲ್ಲಿ ಒಂದು ಅವ್ರದ್ದು ಆಫೀಸ್ ಐತೆ, ಅಲ್ಲೇ ಕೂತ್ಕೊಂಡು ಅಲ್ಲಿ ಅವ್ರಿಗೆ ದೊಡ್ಡ ಮಟ್ಟದ ಪ್ರಮಾಣವಾದ ಹೆಸರೈತೆ ಅಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಅಲ್ಲೇ ಅವ್ರಿಗೇನಂತಂದರೆ ಬಂದವ್ರಿಗೆ ಬರೀ ತಾಯ್ತ ಬರೋದು, ಬರೀ ನೋಡೋದು, ಬರೀ ಜಾ ಇದು ನೋಡೋದು ಅಷ್ಟೇ ಮಾಡ್ತಾಯಿದ್ದು.
ಹ್ಞೂ ಹ್ಞೂ
nudi ಕಟ್ಟಾಗ್ಬಿಟ್ಟಿತ್ತಲ್ಲ ಅವ್ರಿಗೆ ಅದೊಂದು ಅಗಾಧವಾದೊಂದು ಅವ್ರಿಗೆ ಅದೇ ಒಂದು ಟೆನ್ಷನ್ ಇತ್ತು, nudi ನುಡಿಬೇಕು ದೇವ್ರದ್ದು ಹಿಂಗೆ ಹಿಂಗೆ ಆಗೋಯ್ತು ಅಂತೇಳಿ.
ಹ್ಞೂ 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 ಹ್ಞೂ
ಆಮೇಲೆ ಲಾಸ್ಟಿಗೆಲ್ಲ ಹೋಗಿ ಅಲ್ಲೇ ಆಫೀಸಲ್ಲೆಲ್ಲ ಕ್ಲಿಯರ್ ಆಗ್ತಾನೆ ದೇವಿ ಅಲ್ಲೇ ಆಹ್ವಾನ ಆಗೋಯ್ತು.
ಹ್ಞೂ
ಮತ್ತು ಅಲ್ಲನ್ನೆಲ್ಲ ಕರ್ಕೊಂಡೋಗಿ ಆಚೆಕಡೆ ಏನೇನು ಮಾಡಬೇಕೆಲ್ಲ ಮಾಡಿ ಕ್ಲಿಯರ್ ಮಾಡಿ ಮತ್ತೆ ಗರ್ಭಗುಡಿಗೆ ಒಳಗಡೆ ಹೋಗಿ ಮತ್ತೆ ಅವ್ರದ್ದೆಲ್ಲ nudi ಬರೆಸಿ ಎಲ್ಲ ಇದು ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ತುಂಬ ಪವಾಡ ಅಷ್ಟು. ಅಂದರೆ ಆ ರೀತಿ ಎಲ್ಲ ಆಗೋದಕ್ಕೆ ಒಂದು ತಾಯಿ ಆಶೀರ್ವಾದ, ತಾಯಿ ಒಂದು ಅನುಗ್ರಹ, ಎಲ್ಲ ಒಂದು ಏನು ಹೇಳ್ತೀವಲ್ಲ ಪರಮೇಶ್ವರನ ಆಶೀರ್ವಾದ ಅಂತೇಳಿ.
ಹ್ಞೂ
ತುಂಬ ಕಷ್ಟ ಅಲ್ಲಿ, ತುಂಬ ಕಷ್ಟ ಬಿದ್ವಿ ಅಲ್ಲಿ ಮಾಡಿದ್ದು. ಸುಮಾರು ಟೈಮ್ ತಗಂತಲ್ಲಿ ನಮ್ಗೆ ಏನೇನು ಮಾಡಬೇಕು ಹೆಂಗೆ ಏನು ಅಂತೆಲ್ಲ ಹೇಳಿ, ಯಾಕಂದ್ರೆ ಓದ್ತಾ ಇದ್ದಂಗೆಲ್ಲ ಬಿಚ್ಬಿಡ್ತೀವಿ ಅನ್ನೋದು ಅವೆಲ್ಲ ಆಗಲ್ಲ.
ಹ್ಞೂ ಹ್ಞೂ ಆಗಲ್ಲ.
ಅದ್ರದ್ದು ಏನು ನೋಡು, ಯಾವ ರೀತಿ ಮಾಡಿದ್ದಾರೆ, ಏನು ಆಗೈತೆ, ಇದು ಯಾವ ರೀತಿ ನಾವು ಬಿಚ್ಚಬೇಕು, ಇದನ್ನು ಯಾವ ರೀತಿ ಆ ತಾಯಿನ nudi ತಗೊಬೇಕು, ಯಾವ ರೀತಿ ಆ ದೇವಿನ ಆಹ್ವಾನ ಆಗಬೇಕು.
ಹ್ಞೂ ಹ್ಞೂ
ಸೌಮ್ಯ ದುರ್ಗಾ ಪರಮೇಶ್ವರಿ ಅವರ ವಿಗ್ರಹ ಮೂರ್ತಿ ನೋಡಿದ್ರೆ ನಮಗೇನೆ ಒಂದಷ್ಟು ಭಕ್ತಿ ಅಷ್ಟು ನೀಟಾಗಿ ಕಾಣಿಸ್ತೈತೆ ಅಮ್ಮನವ್ರದ್ದು, ಅಷ್ಟು ಹೊಳಿತೈತಿ, ಪಳ್ಳ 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 ಅಂತ ಹೊಳಿತೈತಿ, ಅಷ್ಟು ಭಕ್ತಿ ಭಾವನವಾಗಿ ಆ ರೀತಿ ಇರೋಂಥ ದೇವಿಗೇ ಕಟ್ ಮಾಡಿದ್ರು ನೋಡಿ ಅವರು.
ಹ್ಞೂ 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 ಹ್ಞೂ
ತುಂಬ ಕಷ್ಟಗಳು ಅವ್ರದ್ದು. ಏನು ಬಿಸ್ನೆಸ್ ಆಗ್ತಾರಲ್ಲ ಜನ ಮೊದಲು ಬರೋರು ಅಂತಂದರೆ ಶುಕ್ರವಾರ ಭಾನುವಾರ ಮಂಗಳವಾರ ಬಂದರೆ ಮ್ಯಾಕ್ಸಿಮಮ್ ಐವತ್ತು ಜನ ಬರೋರಂತೆ,
ಹ್ಞೂ ಹ್ಞೂ ಹ್ಞೂ
ಐವತ್ತು ಜನ ಅರವತ್ತು ಜನ ಬರೋರಂತೆ. ಅಲ್ಲ ಅವ್ರಿಗೆ ಅದು ನೋಡೋಷ್ಟೊತ್ತಿಗೆ ಸುಸ್ತಾಗೋಗಿರೋದು.
ಸುಸ್ತಾಗೋರು.
ಯಾಕಂತಂದರೆ ಒಂದು ಮಾಮೂಲಿ ಬಂದು ಒಂದು ಪೂಜೆ ಮಾಡಿಸ್ಕೊಂಡು ಹೋಗೋದೇ ಅದಾದರೆ ಒಂದು ಸಾವಿರ ಜನ ಬಂದರೂ ಮೇಂಟೈನ್ ಆಗ್ತೈತಿ.
ಹ್ಞೂ ಒಬ್ಬೊಬ್ಬರದು ಹೇಳ್ಬೇಕಂದ್ರೆ ಬೇಕು, ಟೈಮ್ ಬೇಕು.
nudi ನುಡಿಬೇಕಲ್ಲ, ಒಬ್ಬೊಬ್ರದ್ದು ಹೇಳ್ಬೇಕಲ್ಲ. ಈಗ ನಾ ಟೈಮ್ ಬೇಜಾನ್ ತಗೊಂತದೆ ಅವ್ರಿಗೆ. ಬೆಳಗ್ಗೆ ಎಂಟು ಗಂಟೆಗೆ ಕೂತ್ಕೊಂಡ್ರೆ ಸಂಜೆ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ ಆಗೋದಂತೆ ಹೇಳೋದಕ್ಕೆ, ಅಷ್ಟು ಜನ ಬರೋರಂತೆ.
ಹ್ಞೂ
ಅದೆಲ್ಲ ಯಾವಾಗ ಕ್ಲಿಯರ್ ಮಾಡಿದ್ರು ನೋಡಿರಿ ಟೈಮ್ ಅದು. ಅಂದರೆ ಈಗ ನಾವು ಹೋಗೋದಕ್ಕೂ ಆ ತಾಯಿ ಆಶೀರ್ವಾದ ಯಾವ ರೀತಿ ಕರ್ಸ್ಕೊಂಡಿದ್ದಾರೆ ಅಂತಂದರೆ ಆವತ್ತು ಅಮಾವಾಸ್ಯೆ ದಿನವೇ ಕರ್ಸ್ಕೊಂಡಿದ್ದಾರೆ ನೋಡಿ.
ಹ್ಞೂ ಹೌದಾ?
ಹಾಂ, ಫುಲ್ ಪವರ್ ಶಕ್ತಿ. ನಾವು ಇನ್ನೂ ಟೈಮ್ ಬೇಕು ಟೈಮ್ ಬೇಕು ಅನ್ಕೊತ ಇದ್ದು ಅದು ಆಟೋಮೆಟಿಕ್ಕಾಗಿ ಟೈಮ್ ಫಿಕ್ಸ್ ಆಗಿದ್ದದು.
ಹ್ಞೂ ಹ್ಞೂ
ಅಲ್ಲೇ ಕರ್ಸ್ಕೊಂಡು ಆವತ್ತು ಅಮಾವಾಸ್ಯೆ ದಿನವೇ ಆ ತಾಯಿ ಆಶೀರ್ವಾದದಿಂದ ಅಮಾವಾಸ್ಯೆ ದಿನವೇ ಬಿಡುಗಡೆಯಾಗಿ ಆವತ್ತು ಎಂದೂ ಬರದಿದ್ದ ಜನ ಸುಮಾರು ಒಂದು ನಾವೆಲ್ಲ tade ಹೊಡೆದು ಆ ತಾಯಿಗೆ ದೃಷ್ಟಿಯೆಲ್ಲ ಬಿಚ್ಚಿ ದಿಗ್ಬಂಧನ ಬಿಡುಗಡೆ ಆಗ್ತಾ ಇದ್ದಂಗೆ ಸುಮಾರು ಒಂದು ಹತ್ತು ಹದಿನೈದು ಜನ ಬಂದ್ಬಿಟ್ರು.
ಹ್ಞೂ ಹ್ಞೂ
ಅಲ್ಲೇನೆ ನೋಡ ವೀಡಿಯೋದಲ್ಲಿ ಇದ್ದಾವೆ ಅಲ್ಲ, ನುಡಿತಾನೆ ಇದ್ದಾರೆ, ಜನನೂ ಬಂದ್ಬಿಟ್ರು.
ನುಡಿತಾ ಇದ್ದಾರೆ, ಬರ್ತಾ ಇದ್ದಾರೆ, ಹೌದು.
ಇಲ್ಲೆಲ್ಲ ಬಿಡುಗಡೆ ಆಗ್ತಾ ಇದ್ದಂಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಅಲ್ಲಿ ನೋಡಿ ಎಲ್ಲ ಇವರು ಬಂದಿದ್ದಾರೆ ಅಲ್ಲಿ, ಎಲ್ಲ ಲೇಡೀಸು ಜೆಂಟ್ಸು.
ಹ್ಞೂ
ಅವ್ರು ತುಂಬ ಖುಷಿಯಾಗುತ್ತೆ, ಎಂದೂ ನಾವು ನೋಡೇ ಇಲ್ಲ ಇಷ್ಟು ಜನ ಇದು ಏನು ಈ ರೀತಿ ಬಂದ್ಬಿಟ್ರಲ್ಲ ಅಂದ್ಬಿಟ್ಟು ತುಂಬ ಒಂದು ಇದಾಯಿತು. ಆಮೇಲೆ ಎಲ್ಲ ಕರೆದು ಒಂದು ಸೆಟ್ ಮಾಡಿ ಎಲ್ಲ ಒಂದು ಇದು ಮಾಡ್ಕೊಂಡು ಮುಗಿಸ್ಕೊಂಡು ಬಂದಿದ್ದು.
ಸೂಪರ್.
ಎಲ್ಲಿ ಸಮಸ್ಯೆ ನನಗ ಮೇಯೆಲ್ಲ ವಜ್ಜೆಯಾಗಿತ್ತು.
ಬಂದನ.
ಮುಂದ ದೇವರ ಪೂಜೆ ಮಾಡಕ್ ಆಗ್ತಿರ್ಲಿಲ್ಲ. ದೇವರ ಪೂಜೆ ಮಾಡೋದಂದ್ರೆ ಒಂಥರ ಸಿಟ್ಟು ಬರ್ತಿತ್ತು, ಜನರು ಬಂದ್ರು ಒಂಥರ ಸಿಟ್ಟು ಬರ್ತಿತ್ತು. ಹಿಂಗಾಗಿತ್ತು ನನಗ. ಈ ಗುರುಗಳು ಬಂದ ಮ್ಯಾಲ ಆ ಸಿಟ್ಟು ಹೋಗೈತ, ಮೈಯೆಲ್ಲ ಹಗುರಾಗಿ ಬಿಟ್ಟದ, ಎಲ್ಲ ಚಲೋ ಆಗೈತಿ. ಈಗ ಆ ಮೊದಲಿನ ತರ ಒಳ್ಳೇದಾಗೈತಿ, ಚಲೋ ಆಗೈತಿ.
ಈಗ ಮೂರು ವರ್ಷ ಆಗಿತ್ತು ಅಂತ ಹೇಳಿದ್ರೆ ಮೊದಲು ದೇವಿ ಏನು ಕಾಣಿಸ್ತಾ ಇರಲ್ಲ, ಎಲ್ಲ ದಿಗ್ಬಂಧನ ಆಗೋಗಿತ್ತು.
ಮೂರು ವರ್ಷ ಆಗೈತಿ. ಇಲ್ಲ, ಕಾಣಿಸ್ತಾ ಇರ್ಲಿಲ್ಲ. ಈ- ಹಾ, ದಿಗ್ಬಂಧನ ಆಗಿತ್ತು, ಈಗ ಕಾಣಿಸ್ತಾ ದೇವಿ.
ಹ್ಞೂ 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 ಈಗ ಜನ ಎಲ್ಲ ಬರೋರಾ?
ಹಾ, ಬರೋರು.
ಈಗ ಮೊದಲು ಅಷ್ಟು ಇದ್ದಿದ್ದಿಲ್ಲ, ಈಗ ಈಗ ನಿಮ್ದು ಮಾಡಿ ನೋಡಿ.
ಹ್ಞೂ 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 ಅಂದರೆ ದೇವಿ ಇದು ನಿಮಗೆ ಹೇಳಿಕೆ ಏನು ನುಡಿದು ಎಲ್ಲ ನಿಂತೋಗಿತ್ತ ನೀವು?
ನಿಂತೋಗೈತ್ರಿ.
ಹ್ಞೂ
ಇವತ್ತ ಚಾಲೂ ಆಗಿತ್ರಿ. ಮೂರು ವರ್ಷಗಳಿಂದ ನಮ್ಮ ದೇವಸ್ಥಾನಕ್ಕೆ ಬಹಳ ತೊಂದರೆ ಆಗಿತ್ತು. ಆದ ಕಾರಣ ಗುರುಗಳಿಗೆ ಬನ್ನಿ ಅಂತ ಹೇಳಿದ್ದೆ. ಪರಿಹಾರ ಈಗ ಮಾಡಿಕೊಟ್ಟಿದ್ದಾರೆ. ಬಹಳ ತುಂಬ ಜನರಿಗೆ ಒಳ್ಳೆಯದಾಗತ್ತೆ. ಮಕ್ಕಳಿಲ್ಲದವರಿಗೆ ಮಕ್ಕಳ ಕೊಡ್ತಾಳ. ಅದೆಲ್ಲ ಬಂದಾಗಿತ್ತು. ಈಗ ಗುರುಗಳು ಬಂದ ತಕ್ಷಣ ನನ್ನ ಮೈಯೆಲ್ಲ ಹಗುರಾಗಿ ಮನಸ್ಸೆಲ್ಲ ಶಾಂತ ಆಗಿದೆ. ಹೀಗಾಗಿ ಗುರುಗಳಿಂದ ಒಳ್ಳೆ ಮಾರ್ಗ ಸಿಕ್ಕಿದೆ, ಮುಂದೆ ಒಳ್ಳೆಯದಾಗಿ ನಡೆಯುತ್ತದೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಸೊ ಇದೊಂದು ನಿಮ್ಮ ಗಮನ ಗಮನಕ್ಕಿರಲಿ ಇದೊಂದು ವಿಚಾರ ಅಂತ ಎಪಿಸೋಡ್ ಮಾಡಿರೋದು. ದೊಡ್ಡ ದೊಡ್ಡ ಕ್ಷೇತ್ರಗಳಲ್ಲಿ ತುಂಬ ಒಂದು ದೊಡ್ಡ ದೊಡ್ಡ ವಿದ್ಯಾವಂತರು ಈ ಒಂದು ವಿದ್ಯೆಗಳು ಕಲ್ತಿರೋರ್ಗೇ ಡ್ಯಾಮೇಜ್ಗಳಾಗ್ತವೆ. ಕೆಲವೊಂದು ಸರಿ ಅವ್ರಿಗೆ ಕೂಡ ಏನು ಮಾಡಬೇಕಾ, ಏನು ನೆಕ್ಸ್ಟ್ ಏನು ಮಾಡೋದು ಅಂತೇಳಿ ಮಂಕ್ ಬಡ್ದು ಬಿಡುತ್ತೆ, ಏನು ಮಾಡೋಕ್ಕೂ ಆಗಲ್ಲ.
ಹೌದು
ಸೊ ಜನಗಳು ಕೂಡ ಅಲ್ಲಿ ಹೋಗೋದು ಕಟ್ಟಾಗಿಬಿಡುತ್ತೆ. ಸೊ ಈ ಥರದ್ದೆಲ್ಲ ತೊಂದರೆಗಳು ಮಾಡೋರು ನಮ್ಮಲ್ಲಿ ಇದ್ದಾರೆ, ನಮ್ಮಲ್ಲಿ ಅಂದರೆ ನಮ್ಮ ಸಮಾಜದಲ್ಲಿ. ಸೊ ಆ ಥರದ್ದು ಜನಗಳು ನಮ್ಮ ಮಧ್ಯೆ ನಾವಿದ್ದೀವಿ. ಸೊ ಹಾಗಾಗಿ ಎಂಥದ್ದೇ ದೈವ ಇರಲಿ, ಏನೇ ಇರಲಿ, ಶಕ್ತಿ ಇರಲಿ, ಭಕ್ತಿ ಇರಬೇಕು.
ಹೌದು
ಸೊ ಆ ಭಕ್ತಿನ ನಾವು ಉಳಿಸ್ಕೊಬೇಕಂದ್ರೆ ಕೆಲವೊಂದು ಈ ಥರದ್ದು ವಿಚಾರಗಳಲ್ಲಿ ಗಮನ ಇರಬೇಕಾಗುತ್ತೆ. ಕೆಲವೊಂದು ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದಾಗ ಸೊ ಅಲ್ಲಿ ತೊಂದರೆಗಳಾಗೋ ಎಲ್ಲ ಲಕ್ಷಣಗಳು, ಚಾನ್ಸ್ಗಳಿರ್ತವೆ. ಸೊ ಅದೇ ಥರದ್ದು ಒಂದು ಒಳ್ಳೆ ಕ್ಷೇತ್ರ ಹಾಳಾಗಿತ್ತು, ಹಾಗೇ ಬಿಟ್ಟಿದ್ರೆ ಅದು ಫುಲ್ ಹಾಳಾಗಿಬಿಡ್ತಾಯಿತ್ತು.
ಹೌದು.
ಸೊ ಆ ಕ್ಷಣಕ್ಕೇನೋ ಎಚ್ಚರಿಕೆ ತೊಗೊಂಡವರು ರಾಘವೇಂದ್ರ ಅವ್ರನ್ನಲ್ಲಿ ಕರೆಸಿ ಸೊ ಅದು ಕ್ಲಿಯರ್ ಮಾಡಿಕೊಂಡು ಇವತ್ತದು ಚೆನ್ನಾಗಿ ನಡೀತಾ ಇದೆ ಆ ಕ್ಷೇತ್ರ. ಆ ಒಂದು ಅನುಭವ, ಆ ವಿಚಾರ ನಿಮ್ಮ ಗಮನಕ್ಕೆ ನಾವು ತೊಗೊಂಬಂದಿದ್ದೀವಿ. ಸೊ ಈ ವಿಚಾರಗಳು ನಿಮಗೆ ಇಷ್ಟ ಆಗಿದ್ದರೆ ಒಂದಷ್ಟು ಜನಕ್ಕೆ ಶೇರ್ ಮಾಡಿ, ಇಲ್ಲ ಯಾರಾದರೂ ಈ ಥರ ತೊಂದರೆಗಳಲ್ಲಿ ಇರೋರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ. ಸೊ ಅದ್ರ ಮುಖಾಂತರ ಅವ್ರಿಗೂ ಕೂಡ ಇದು ಹೆಲ್ಪ್ ಆಗ್ಬೋದು ಅಂತ ನಾವು ಭಾವಿಸ್ತೀವಿ. ನಮಸ್ಕಾರ.
ನಮಸ್ಕಾರ.